ಲಗ್ನ ಕಾರ್ಡ್ ತಗೊಂಡು ಯಾರಿಗ್ ಕೊಡಾಕ್ ಹೋಗಿದ್ದಿ?
ಬೀರು ಕೊಡಾಕ್ ಹೋಗಿದ್ದೆ ಲಗನ್ ಕಾರ್ಡ್, ಮತ್ ಅವನಿಗ್ ಮದ್ವಿ ಹೇಳ್ಲಿಕ್ಕಿಲ್ಲ ಅಂದ್ ಮತ್ ಏನಾರ ತಿಳ್ಕೊತಾನ.
ಅವ್ನ್ ಮದ್ವಿ ಕರಿ ಅಂತ ಯಾರ್ ಹೇಳ್ಯಾರ ನಿನಗ? ನಾನ್ ಮದ್ವಿ ಬಂದ್ ಏನ್ರ ದಾಂಧಲಿ ಮಾಡಿದ್ನಂತಂದ್ರ?
ಅವ ಯಾಕ್ ದಂಧೆ ಮಾಡ್ತಾನ? ನೀ ಸುಮ್ ಕುಂಡ್ರವ, ಎಲ್ಲಾದ್ರೂ ನಿಂದ ಮಾತ್ ಕೇಳ್ಬೇಕಾಗೇತ್ ನಾನ್.
ನೀ ಮೊದಲಾಗ ಮಾಡುದು ಸರಿ ಅಲ್ ನೋಡು. ಮೊದ್ಲ ಮದ್ವಿ ಸನೆ ಬಂದೈತಿ, ಏನ್ರ ಹೆಚ್ಚು ಕಮ್ಮಿ ಮಾಡ್ಕೊ ಕುಂತಿ.
ನನ್ ಬಿಡವ್ವ, ನಾ ಮಾವಗೆ ಮದ್ವಿ ಆಗ್ತೀನಿ. ನನ್ ಚಿಂತ್ಯಾಗ ಬೀರು ಹೆಚ್ಚ ಕಮ್ಮಿ ಏನಾರ ಮಾಡ್ಕೊಂಡ್ ಕೂತ ಅಂದ್ರ?
ನಿಂದಷ್ಟ ನೀ ನೋಡ್ಕೋ, ಊರ್ ಮಂದಿದೆಲ್ಲ ಚಿಂತೆ ಯಾಕ್ ಮಾಡ್ತಿ?
ಊರ್ ಮಂದಿ ಚಿಂತೆ ಯಾಕ್ ನಾ ಮಾಡ್ಲಿ? ಬೀರುಗ್ ನಾ ಲವ್ ಮಾಡೋದ್ ಗೊತ್ತೈತಿಲ್ ನಿಂಗ? ನಿನ್ ಸಂಬಂಧ ನಾ ಬಿಟ್ಟಂಗ ಬೀರುಗ.
ಹ್ಮ್, ಕಾರವಾರ ಮಾಡ್ಕೊಂಡ್ ಕುಂತಿದ್ದಿ. ನಿನ್ನೆ ನಂಬಿ ನನ್ ತಮ್ಮ ಅದನ, ಅವನ್ ಬಗ್ಗೆ ವಿಚಾರ ಮಾಡ.
ನಾಳೆ ಮದ್ವಿಗ ಬೀರು ಬರ್ತಾನವ, ಅವನಿಗ ಏನಾರ ಹೆಚ್ಚ ಕಡಿಮೆ ಹಂಗ ಹಿಂಗ ಏನೋ ಮಾತಾಡಕ್ ಹೋಗ್ಬೇಡ. ಹಂಗೇನಾರ ಅಂದ್ರ ತಿಳ್ಕೊ, ಸೀದಾ ಸ್ಟೇಜ್ ಬಿಟ್ ಕೆಳಗೆ ಇಳಿತೇನ್ ನಾ.
ಅವ್ನ್ ಯಾರ್ ಕರಿ ಅಂತ ಹೇಳಿದ್ರ ನಿನಗ? ನಾಳ್ ಮದ್ವೆಗೆ ಏನ್ರ ಹೆಚ್ಚು ಕಮ್ಮಿ ಮಾಡಿಟ್ಟ ನೋಡಂತಿನ.
ಏನ್ ಆಗುದಿಲ್ಲ ಹೇಳ, ಒಟ್ಟ ಅವನ ಹೆಸ್ರ ಮ್ಯಾಗ ಅಳ್ಕೊಂತ ಇರ್ತೀಯಲ್ಲ.
ಅವಿ, ಹಿಂಗ್ಯಾಕ್ ಮಾಡಿದ್ನಿ? ನಿಮ್ಮ ಮಾವ ಲಗ್ನ ಆಗಿತ್ತಂದ್ರ ಬಿರು ಯಾಕೆ ಲಗ್ನ ಕರಿಬೇಕು ನೀ?
ಅಣ್ಣ ಸಾವ್ಕಾಸ್ ಮಾತಾಡ, ಒಳಗ್ ನಮ್ಮ ಅವ್ವ ಅದಾಳ. ಏನಾಯ್ತಿ ಈಗ?
ನಿನ್ ಲಗ್ನ ಪತ್ರ ಹಿಡ್ಕೊಂಡು ದಾರು ಕುಡ್ಕೋತ ಅಳ್ಳಾಕತ್ತಾನವ.
ಅವ್ನ್ ಮುಂದೆ ಹೊಯ್ಕೊಂಡ್ ಬಂದಿನ್, ಮತ್ ಚಾಲು ಮಾಡ್ದ ಅವ.
ಅವ ನಿನ್ನ ಹಚ್ಕೊಂಡ್ ಪ್ರೀತಿ ಮಾಡ್ಯಾನ ಅಂತದ್ರಾಗ ಅವ್ನ್ ಮದ್ವಿ ಬೇರೆ ಕರ್ದಿನಿ.
ನನ್ ಜೀವನೂ ಕೇಳಿಲ್ಲ, ಈಗೆಲ್ಲದನವ?
ಅಲ್ಲೆಲ್ಲಿ ಇರ್ತಾನವ? ಅಲ್ಲೆಲ್ರ ಅದೇ ಬಿದ್ದಿರ್ತಾನ, ಹೋಗಿ ಸಮಾಧಾನ ಮಾಡಿ ಬಾ ಅವಂಗ ಜರ.
ಆಯ್ತ್, ನಾ ಹೋಗ್ ಬರ್ತೀನಿ, ನೀ ಮೊದ್ಲು ಹೋಗಿ ಇಲ್ಲಿಂದ, ಮತ್ ನಮ್ಮ ಅವ್ವ ಏನಾರ ಕೇಳ್ತಾಳ.
ಹ್ಮ್, ಆಯ್ತ, ಏನ್ರ ಹೇಳ ಅವಂಗ ಜರ, ಸಮಾಧಾನ ಮಾಡ.
ಹಾ ಕುಡಿ, ಇನ್ನ ಅಷ್ಟ್ ಕುಡಿ. ಯಾಕೆ ಇನ್ನೊಂದ್ ಸ್ವಲ್ಪ ತರ್ಸ್ಕೊಡ್ಲನ?
ತರ್ಸ್, ಎಷ್ಟ್ ತರ್ಸಿ ತರ್ಸ, ಎಷ್ಟ್ ಕುಡಿದ್ರ ಅವ್ನು ನಿಶಾನ ಆಗವಲ್ದು. ಯಾಕ?
ನಿನ್ನಷ್ಟು ಹಚ್ಕೊಂಡ್ಬಿಟ್ಟಿನಿ.
ಹ್ಮ್ ನೀ ಹಾದಿ ಬೀದ್ಯಾಗ ಕುಡ್ದ್ ಕುಡ್ದ್ ಬೀಳ, ನಾನ್ ನಿನ್ ನಂಬಿಕೆಶ್ ಅಂದ್ರ ಮದ್ವೆ ಹೊಂಟೇನಿ. ನೀನ್ ಕುಡ್ಕೊಂಡ್ ಕುಂತ್ರ ಹೆಂಗ್ ಮಾಡ್ಬೇಕ?
ಹಾ, ನೀ ಮತ್ತೊಬ್ಬನ ಮದುವೆಯಾಗಿ ಹೊಕ್ಕೆ ಅನ್ನೋ ಸಂಬಂಧ ಕುಡಿಯಾಕತ್ತೀನ. ನಾನು ಬೇಕಾದ ಕುಡಿಯಾಕತ್ತಿಲ್ಲ, ಚಟ ಸಂಬಂಧ ಕುಡಿಯಾಕತ್ತಿಲ್ಲ. ನಿನ್ನ ಹೆಂಗ ಮರಿಬೇಕು ಅನ್ನೋ ಸಂಬಂಧ ಕುಡಿಯಾಕತ್ತೀನಿ. ಅದನ್ನ ಬಿಟ್ಟು ಮತ್ತೇನೂ ಇಲ್ಲ.
ನಾನ್ ನಿನ್ಗ ಅಷ್ಟ್ ವಜ್ಜಾಗೇನೇನ ನಂಗ್ ಮರಿಬೇಕಂತ ಕುಡ್ಯಾತಿ?
ನನ್ನ ನೀ ಹೆಂಗೋ ಮಾಡಿ ಮರ್ತು ಬಿಡ್ತಿ. ಯಾಕಂದ್ರ ಅಲ್ಲಿ ಮತ್ತೊಬ್ಬ ತಾಳಿ ಕಟ್ಟಿರ್ತಾನ, ಬೆಂಕಿಗೆ ಬೆನ್ನಿ ಕರಗುದ. ಆದ್ರ ನಾ ಏನ್ ಮಾಡ್ಬೇಕ? ನಿನ್ನ ಮಾರಿ ನೋಡೋದಾಗ್ಲಾರ್ಕ, ನೀ ಊರಾಗಿರೋದಾಗ್ಲಾರ್ಕ, ನೀ ಮತ್ತೊಬ್ಬನ ಜೋಡಿ ಸಂಸಾರ ಮಾಡೋದ್ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಬೇಕ. ಹಂಗ ಸಾಯ್ಕೂತ ಹಿಂಗ್ ಕುಡ್ಸತ್ರ ಚಲೋ ಅಲ್ಲೇನ?
ಏ ಬೀರು, ನಾನ್ ನೀನು ಮರಿತಿದ್ದೆ ಅಂದ್ರ ನಿನ್ಗ್ಯಾಕ್ ಲಗ್ನ ಕಾರ್ಡ್ ಕೊಡ್ತಿದ್ದೆ, ನಿನ್ಗ್ಯಾಕ್ ಮದ್ವಿಗ್ ಬಾ ಅಂತ ಹೇಳ್ತಿದ್ದೆ?
ನೀ ಏನ್ ನನ್ನ ಮರಿದಿಲ್ಲಪ್ಪ, ಆದ್ರ ಮದುವೆಯಾಗ ಹೊಕ್ಕಿಲ್ಲ. ಮದುವೆಯಾಗ ಹೋಗಿ ಹೊಳ್ಳಿ ಊರಿಗೆ ಬಂದ್ಮ್ಯಾಗ ಯಾರಿವ ಅಂತೇಳಿ ಸಂಶಯ ಪಟ್ಟು ಮಾತಾಡ್ಸ್ಬಾರ್ದಲ್ಲ, ಅದ್ರ ಸಂಬಂಧ ಕುಡಿಯಾಕತ್ತಿದ್. ಯಾಕಂದ್ರ ನಾ ಎಷ್ಟು ದಿನದವ, ಇನ್ ಮುಂದೆ ನಿನ್ನ ಗಂಡ ನಿನಗಾಗವಲ್ಲ.
ನನಗೂ ನೆನಪಾದ್ರ ಜೀವ ಚೂರ್ ಅಂತೈತಿ. ನಾ ಈಗಿಲ್ಲ ಹಂಗಿರು ನೀನು.
ಇರ್ತೀನಿ, ಆದ್ರ ನಿನ್ನ ಮದುವೆ ಆದ್ಮ್ಯಾಗು ನೀ ನನ್ನ ಮರಿದಿಲ್ಲ ಅಂತ ಮಾತು ಕೊಡು ಅಂದ್ರ ನನ್ನ ಕೋತ ಮಂದ್ಯಾಗ ಚಂದ ಇರ್ತೀನಿ.
ಅಲ್ ನೋಡಿದ್ರ ನಮ್ಮ ಅವ್ವ ನಿನಗ್ ಮರಿ ಅಂತಂದ್ ಕಿಶ ಮಾತ್ ಕೊಡು ಅಂತ ಹೇಳ್ತಾಳ, ನೀ ನೋಡಿದ್ರ ನನಗ್ ಮರಿಬೇಡ ಅಂತ ಮಾತ್ ಕೊಡು ಅಂತ ಹೇಳ್ತಿ. ನಾ ಯಾರ್ ಮಾತಾರ ಕೇಳಿ?
ನಿಮ್ಮ ಅವನ ಮಾತ ಕೇಳ, ನನ್ನ ಮಾತು ಯಾವಾಗ ಕೇಳಿ? ನಿಮ್ಮ ಅವನ ಮಾತ ಕೇಳಲ್ಲೇನ? ನೀ ನಿಮ್ಮ ಅವನ ಮದುವೆ ಆಗ್ತಿದ ಮತ್ತೆ ಯಾಕೆ ಬಂದಿ? ಅಲ್ಲಿ ನಿಮ್ಮ ಅವನ ಮಾತ ಕೇಳಿ ಹೋಗು.
ಈಗ ಎದ್ ಮನಿಗ್ ಹೋಗ್ ಬಾ,
ನಂಗಾಗುದಿಲ್ಲ,
ಸೀದಾ ಮನಿಗ್ ಹೋಗಂತ ಹೇಳಾತೀನಿಲ್ಲ.
ನಂಗೆ ಆಗುದಿಲ್ಲ ಅಂತ ಹೇಳ್ತೀನಿಲ್ಲ, ಕೈ ಬಿಡ.
ಏ ಈಗ ನೀ ಬರ್ಲಿಕ್ಕಿಲ್ಲ ನನ್ ಮ್ಯಾಗ ಆಣೆ ಆಗೈತ್ ನೋಡ, ಈಗ ಹತ್ತೆ ನಾನ್ ನಿಂಗ ಹೇಳ.
ಎಲ್ಲಿ ಹೋಗ್ಯಾಳ ಈಗ? ಅವು ಲಗ್ನ ಕಾರ್ಡ್ ಕೊಡ್ದೋದು ಎಲ್ಲ ಮುಗ್ದಾವ ನಿಮ್ಮ?
ನಮ್ಮ ಎಲ್ಲ ಮುಗ್ದವಪ್ಪ. ಅದ ಆಕಿನ್ ಗೆಳತಿಯರ್ಗೇನೋ ಲಗ್ನ ಪತ್ರಿಕೆ ಕೊಡ್ಬೇಕಂತೆ ಹೋಗ್ಯಾಳ, ಇನ್ನ ಸ್ವಲ್ಪ ಇದ್ದಂಗ ಅದಾವ.
ಆಕಿನ ಯಾಕೆ ಕೊಟ್ಟು ಕಳಿಸ್ತೀರಿ? ಜೋಡ್ ನಿಮ್ಗೆ ಹೋಗಾಕ್ ಬರ್ದಿಲ್ಲ.
ಏ ಅಪ್ಪ, ಆಕಿಗೆ ಬಾ ಕಿರಿಕಿರಿ ಮಾಡ ನನ್ ಜಗಳಕ ಬರ್ತಾಳ. ಮದ್ವೆ ಆಗತ್ತನ ಸ್ವಲ್ಪ ಸುಮ್ ಕುಂದ್ರಿ.
ಅದು ಊರಾಗ ಏನೋ ಕಿರಿಕಿರಿ ಇತ್ಲ, ಗಪ್ಪ ತಾನೀಗ.
ಅದೇನು ಕೇಳಕ್ ಹೋಗ್ಬೇಡ, ಹೇಳಕ್ ಹೋಗ್ಬೇಡ. ಸುಮ್ನಕಿ ಮದ್ವಿ ಒಪ್ಕೊಂಡಳ, ಸುಮ್ ಮದ್ವಿ ಮಾಡ್ಕೋ.
ಶಾನೆ ಶಾನೆ ಅಂತ ಚಲೋ ದಗದನ ಮಾಡಕತ್ತಾಳ ನಿನ್ನ ಮಗಳು.
ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡಪ್ಪ, ಮನೆಂದ ಐತಿ, ನಾವ್ ಮುಚ್ಕೊಂಡ್ ಹೋಗ್ಬೇಕಿಲ್ಲ.
ಹೇಳುದು ಕೇಳುದೆಲ್ಲ ಈಗ ಮಾಡ್ಬೇಕ. ನಾಳೆ ಇವ ಸಲಿ ಬೀಳ್ತಾವ. ನಾನು ಮದ್ವೆ ಆಗತಕ ತಡಿತೀನಿ, ಮದ್ವೆ ಆಗಿಂದ ಮಾತಾಡ್ತೀನಿ ನಾನು. ಮುಗಿತಿಲ್ಲ ಮದ್ವೆ ಕಾರ್ಡ್ ಕೊಡುದು.
ಇಟ್ಯಾಕ್ ಸಿಟ್ಟಿಗೇರ್ ಬಂದಿ ಮಾವ? ಯಾರೇನಂದಾರ ನಿನಗ?
ಯಾರ ಹೇಳ್ತಾರ? ಲಗ್ನ ಕಾರ್ಡ್ ಕೊಡಾಕ ನೀ ಮೋಹನ್ ಕರ್ಕೊಂಡ್ ಹೋಗ್ಬೇಕಿಲ್ಲ, ಒಬ್ಬಕ್ ನೀ ಏನ್ ಅಡ್ಯಾಡುದು?
ಅದ್ನೆಲ್ಲ ನೀನೇನ್ ಕೇಳ್ತಿ? ಹಿಂಗ್ ಸಂಶಯ ಪಡಾತ್ರ ನಾನ್ ಹಿಂಗ್ ಮದ್ವಿನ ಆಗುದಿಲ್ಲ ನೋಡ.
ಏ ರೇಖಾ, ಯಾರಿಗ್ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ. ನಿನ್ ಮದ್ವೆ ಆಗ ಹುಡುಗದನವ.
ಅದು ಗೊತ್ತೈತವ ನನಗೂ. ಮಾವ ನೋಡ್ ಹೆಂಗ್ ಸಂಶಯ ಪಟ್ ಮಾತಾಡ್ತಾನ.
ಸಂಶಯ ಪಡಾಕ ನೀ ಏನು ಮಾಡೇ ಇಲ್ಲನ? ನನಗೇನು ಗೊತ್ತೇ ಇಲ್ಲ.
ನೀ ಚಂದ ಮಾತಾಡಕ್ ಬಂದಿ, ಜಗಳ ಮಾಡಕ್ ಬಂದಿಯ? ಅಲ್ಲ, ಮದ್ವೆ ಕಾಲಾಗ ಇಟ್ಕೊಂಡ್ ಹಿಂಗ್ಯಾಕದು ಮಾತಾಡುದು?
ಮದ್ವಿ ಕಾರ್ಡ್ ಕೊಡಾಕ ನಿಮ್ ಮೋಹನ್ ಕರ್ಕೊಂಡ್ ಹೋಗ್ಬೇಕಿಲ್ಲ ಅಂದ್ರ ಹೇಳಾಕ ಕೇಳಾಕ ನೀ ಯಾವ ಅಂತಾಳ. ಈಕಿ ಮಾತಾಡುದು ನನಗೇನ್ ಸರಿ ಅನ್ಸಲ್ದ.
ಏ ರೇಖಾ, ಒಳ್ಳೆ ನಡಿ ನೀನು, ಒಳ್ಳೆ ನಡಿ ಅಂದೆ. ಅಲ್ಲ ಏನಪ್ಪ ನೀನ, ಆಕೆ ಒಂದ್ ಮಾತಾಡುದು ನೀ ಒಂದ್ ಮಾತಾಡುದು, ಸುಮ್ನೆ ಜಗಳಕ್ ಮೂಲಕೈತಿ. ತಟಕ್ ಸುಮ್ಮನೆ ಕುಂದ್ರಬಾರ್ದ, ಮದ್ವೆ ಆಗತ್ತನ.
ಆಕಿ ಮಾಡೋದ್ ನಾವ್ ಹಿಂಗ ನೋಡ್ಕೊಂತ ಕೂತೀವಂದ್ರ ನಾಳೆ ಆಕಿ ಹೇಳ್ದಂಗ ಕುಣಿಬೇಕಾಕೈತಿ. ಕುಣಿ ನಿನಗ ಹೇಳ್ದಂಗ. ನಮ್ ರೇಖಾನ್ ಜೊತೆ ಸಾಲಿ ಕಲಿಯಕ್ ನೀನೇ ಇಲ್ಲ. ನಿನಗೊಂದು ಮಾತು ಕೇಳ್ತೀನಿ, ಕರೆ ಹೇಳಿದಿ ಚಲೋ. ನೀ ಎಲ್ಲಾರ ಸುಳ್ಳು ಹೇಳುದು ಮಾತು ಬದಲ್ಬಾರ್ದು ಮಾಡಿದೆ ಅಂದ್ರ ನಿನ್ನೇನ್ ಚಂದ ಆಗ್ಲಕ್ಕಿಲ್ಲ.
ನಾ ಏನ್ ಹೇಳ್ಬೇಕ್ರಿ? ನೀವ್ ಎದ್ರ ಬಗ್ಗೆ ಮಾತಾಡಕತ್ತೀರಿ?
ಆ ಬೀರು ಅಣ್ಣ ನಮ್ಮ ರೇಖಾನ್ ಸಂಚಾರ ಬಿಟ್ಟಾನೋ ಏನ್ ಇನ್ನ ಸಂಚಾರದಾಗದಾನೋ?
ಅದೇನು ನನ್ಗ್ ಗೊತ್ತಿಲ್ರಿ. ಇದೆಲ್ಲ ನನಗೇನು ಕೇಳಕ್ ಹೋಗ್ಬೇಡ್ರಿ.
ಅವ ನಿಮ್ ಓಣ್ಯಾನವ. ರೇಖಾಗ ಅವಂಗ ಪರಿಚಯ ಆಗಿದ್ದ ನಿನ್ನಿಂದ. ಇನ್ನ ನಿನಗ ಗೊತ್ತಿಲ್ಲ ಅಂದ್ರೆ ಹೆಂಗ?
ರೇಖಾ ಜೊತೆ ಕಾಲೇಜ್ ಹೋದ್ ಬರ್ದು ಅಷ್ಟೇ ಮಾಡೇನ್ರಿ. ಇದೇನು ನನ್ಗ್ ಗೊತ್ತಿಲ್ಲ ರೀ.
ಗೊತ್ತೈತಿ, ಆದ್ರೆ ಎಲ್ಲಿ ನಿನ್ನ ಕುತ್ತಿಗೆ ಬರ್ತೈತಿ ಅಂತ ನೀ ಮುಚ್ಚಿಡಾಕತ್ತಿ.
ಇಷ್ಟೆಲ್ಲಾ ಗೊತ್ತಿದ್ರು ರೇಖಾನ್ ಮದ್ವೆ ಆಗಾಕತ್ತೀರಿ. ರೇಖಾನ್ ಮದ್ವೆ ಆಗೋದ್ ಖರೇನ ಐತಂದ್ರ ಇದನ್ನೆಲ್ಲ ಯಾಕೆ ವಿಚಾರ ಮಾಡ್ತೀರಿ?
ರೇಖಾ ನಮ್ಮ ಅಕ್ಕನ ಮಗಳ. ನಾ ಮದ್ವೆ ಆಗೋ ಹುಡುಗಿ ತಲೆ ಕೆಡ್ಸಾನಂದ್ರ ಅವನ ಬಗ್ಗೆನೂ ನಾ ತಲೆ ಕೆಡ್ಸ್ಕೋಬೇಕಲ್ಲ.
ಅವ್ರಿಗೆ ಅವ್ರಿಗೆ ಬಿಟ್ಕೊಟ್ಟಿದ್ರಿ ಅದ, ಅದೆಲ್ಲ ನನಗೆ ಯಾಕೆ ಕೇಳಾಕತ್ತೀರಿ?
ಅವ್ರಿಗೆ ಅವ್ರು ಭೇಟಿಯಾಗಿದ್ದ ನಿನ್ನಿಂದಲನ, ಅದಕ್ಕ ನಿನ್ನ ಕೇಳೋ ಪರಿಸ್ಥಿತಿ ಬಂದೈತಿ.
ಅದೆಲ್ಲ ಈಗೇನಿಲ್ಲ ಹೇಳ್ರಿ. ರೇಖಾ ನನಗೂ ಮದ್ವಿ ಕಟ್ಕೊಟ್ಟಾಳ, ಮದ್ವಿಗ್ ಬಾ ಅಂತಂದ್ ಹೇಳ್ರಿ.
ಮದ್ವಿಗ್ ಬಾ, ಆದ್ರ ಮದ್ವ್ಯಾಗ ಮದುಮಗಳ ಮಗ್ಗಲ್ ನಿಂತ ಏನಾರ ಕಾರ್ಬಾರ್ ಮಾಡಿದೆ ಅಂದ್ರ ಮುಂದಿನ ಮಾತ ಬೇರೆ ಐತಿ.
ರೇಖಾ ನನ್ ಮದ್ವಿ ಕರ್ದಂಗ ಅವನಿಗೂ ಏನ್ರ ಮದ್ವಿ ಕರ್ದಿದ್ದಳ ಅಂದ್ರ?
ಅದ್ರ ಬಗ್ಗೆ ಏನ್ ವಿಚಾರ ಮಾಡ್ಬೇಕಂತ ನನಗ್ ಗೊತ್ತೈತಿ. ಆದ್ರ ನಿನ್ನಿಂದ ಏನು ಕಾರ್ಬಾರ್ ಆಗ್ಬಾರ್ದು. ನಿನಗ್ ಏನಾರ ಅಂತದ್ ಕಂಡು ಬತ್ತಂದ್ರ ನನ್ನ ಮುಂದೆ ಬಂದ್ ಹೇಳ್ಬೇಕ.
ಆಯ್ತ್ ಹೇಳ್ರಿ.
ನಿಂದ್ರಿಲೆ, ರೇಖಾ ಏನಾರ ಬಿರಿಯಾನಿ ಸಂಬಂಧ ಮದ್ವಿ ಮನಿ ಬಿಟ್ಟು ಹೋದ್ಲಂದ್ರ ನಾ ನಿನ್ನೆ ಬಿಡುದಿಲ್ಲ. ಅಕ್ಕಿ ಕೊರಳಿಗೆ ನಾ ತಾಳಿ ಕಟ್ಟುತಕ್ಕ ನೀ ಆಕಿನ ಕಣ್ಣಾಗ ಕಣ್ಣಿಟ್ಟು ಕಾಯ್ಬೇಕ.
ಹಿಂಗ್ಯಾಕ್ ಕುಂತಿ?
ಅವ್ವ, ನನ್ ಲಗ್ನ ಕಾರ್ಡ್ ನೋಡಿ ಬೀರು ಮತ್ತಿಟ್ ಅಳುದು ಕುಡಿಯುದು ಮಾಡಾತಾನ.
ಅವ ಸತ್ರ ಸಾಯಣಕ್ಕ ನೀ ಯಾಕ ಅವ್ನ್ ಚಿಂತೆ ಮಾಡಾಕತ್ತಿ?
ನೀ ಏನ್ ಹಂಗ ಹೇಳ್ತಿ ಬಿಡವ್ವ, ನಾ ಲವ್ ಮಾಡಿದ್ ಹುಡುಗ ಅದಾನವ.
ಅವ ಅಳಾಕತ್ತಾನ ಕುಡಿಯಾಕತ್ತಾನ ಅಂತ ನೀ ಏನ್ರ ನಿಮ್ಮ ಮಾವನ್ ಜೋಡಿ ಮದ್ವಿ ಮುರ್ಕೊಂಡೆ ಅಂತಂದ್ರ ನಿನ್ನ ಪಾಳಿ ನಿಮ್ಮವ್ವ ಸತ್ತಂಗ.
ಅವ್ವ, ನೀನು ಹಿಂಗ್ ಮಾತಾಡಿದ್ರ ನಾ ಯಾರ್ದಂತ ನೋಡ್ಲಿ ಹೇಳವ್ವ? ನೀನು ಸ್ವಲ್ಪ ಬೀರುನ್ ಜೋಡಿ ಮಾತಾಡಲ್ಲ.
ನಿನ್ ಜೀವನ ಹಾಳ್ ಮಾಡಾಕತ್ತಾನ ಅಂತನ್ ಜೋಡಿ ನಾ ಏನ್ ಮಾತಾಡ್ಲೆ?
ನನ್ ಸಂಬಂಧ ಅವನ್ ಜೀವನ ಹಾಳ್ ಮಾಡ್ಕೊಳತಾನ, ನಂಗಿದು ನೋಡುದಾಗುದಿಲ್ಲವ.
ಹಂಗಂತ ನಿನ್ ಜೀವನ ಹಾಳ್ ಮಾಡ್ಕೊಂತೇನ?
ಹಲೋ.
ಹಲೋ.
ಎಲ್ಲದಿ?
ಮನ್ಯಾಗದೀನಿ.
ಮನ್ಯಾಗದಿಲ್ಲ?
ಹ್ಮ್.
ಹಾ, ಊಟ?
ಆಗ್ಯದಳ.
ಹ್ಮ್, ಸರಿ ಆಯ್ತವ. ಹಾ, ಬಾಯ್. ನಿನ್ ಮ್ಯಾಗ ಯಾಕೋ ಡೌಟ್ ಬರತೈತ್, ಮನ್ಯಾಗ ಅದಾನ. ಹಲೋ.
ಮತ್ತೆ ಫೋನ್ ಮಾಡಿಯಾ?
ನೆಟ್ ಚಾಲು ಮಾಡ, ನೀನ್ ನೋಡ್ಬೇಕ್ ಅನ್ಸಾತೈತಿ.
ಏ, ಯಾಕೆ ಚಲೋ ಮಾಡ್ಲಿ ಅದ್ರ ಸಂಬಂಧ?
ಮತ್ ಇದಕ್ಕ ವಿಡಿಯೋ ಕಾಲ್ ಮಾಡಾಕ.
ಆತ್ರ ಬಾ.
ಹಾ ಆಯ್ತ್ ಬೀರು, ಮಲ್ಕೋ ಈಗ, ಬಾಯ್.